ಇಡೀ ಕ್ಷೇತ್ರದಲ್ಲಾಗ್ಲಿ ರಾಜ್ಯದಲ್ಲಾಗ್ಲಿ ಎಲ್ಲ ಕಡೆ ರಸ್ತೆಗಳು ಹದಗೆಟ್ಟು ಹೋಗಿದ್ದಾವೆ. ಇವತ್ತು ಬೆಳಗ್ಗೆ ನೋಡಿ, ಪಾಪ ಯಾರೋ ಇಂಜಿನಿಯರ್ಸ್ಗಳು ಶೃಂಗೇರಿ ಮಠಕ್ಕೆ ಬರ್ತಾ ಇದ್ರು, ಬೆಂಗಳೂರಿಂದ ಮಠಕ್ಕೆ ಬರ್ತಾ ಇದ್ದಂತ ಇಂಜಿನಿಯರ್ಗಳ ಗಾಡಿ ಇವತ್ತು ಹೊಂಡ ತಪ್ಸಕ್ ಹೋಗಿ ಹೊಂಡಕ್ಕೆ ಹೋಗಿದೆ. ತೋಟಕ್ಕೆ ಹೋಗಿ ಸುಮಾರು ಹದಿನೈದು ಇಪ್ಪತ್ತು ಜನಕ್ಕೆ ಪೆಟ್ಟಾಗಿದೆ. ಇದಕ್ಕೆ ಯಾರು ಹೊಣೆ? ನಾವು ಮೊನ್ನೆ ಈಗ ಒಂದು ಮೂರು ತಿಂಗಳ ಹಿಂದೆ ನಾವು ಪ್ರತಿಭಟನೆ ಮಾಡಿ ಗುಂಡಿ ಮುಚ್ಚಿ ಅಂತ ನಾವು ಸರ್ಕಾರದ ಗಮನಕ್ಕೆ ತಂದಿದ್ವಿ. ಅವತ್ತು ಗುಂಡಿ ಮುಚ್ಚಿ ಅಂದ್ರೆ ಕೆಲವು ಆಡಳಿತ ಪಕ್ಷದ ನಾಯಕರುಗಳು ಬಿಜೆಪಿ ಬಾಯಿ ಮುಚ್ಚಿ ಅಂದಿದ್ರು. ಇವತ್ತು ಯಾರು ಗುಂಡಿ ಮುಚ್ಚಿ ಗುಂಡಿ ಮುಚ್ಚಿ ಅನಾಹುತ ಆಗಿ ಯಾರು ಹೊಣೆ ಇವತ್ತು?
ಆ ಜಲ್ಲಿ ತಂದು ಹಾಕ್ತಾರೆ, ಎರಡೇ ದಿನಕ್ಕೆ ಹೋಗುತ್ತೆ ಅದು.
ಪಾಪದ ಪಾ ಇವತ್ತು ನೋಡಿ ಗುಂಡಿ ಇವತ್ತು ರೆಡಿ.
ಅದೇನು ಪ್ರಯೋಜನ ಇಲ್ಲ ನಮಗೆ.
ಈಗ ಆ ಘಟನೆ ನಡೆದ ಕೂಡಲೇ ಯಾರು ಇಂಜಿನಿಯರ್ಗಳು ಅಧಿಕಾರಿಗಳು ಬಂದು ಗುಂಡಿ ಮುಚ್ಚಕ್ಕೆ ಜಲ್ಲಿ ಕಳಿಸಿದ್ದಾರೆ. ಇಷ್ಟು ದಿವಸ ಯಾಕೆ ಮಾಡ್ಲಿಲ್ಲ?
ಆರು ಗಂಟೆಗೆ ಆಗಿದೆ, ಏಳು ಗಂಟೆ ಜಲ್ಲಿ ಕಳ್ಸಿದಾರೆ ಅವರು.
ಅನಾಹುತ ಆದ್ಮೇಲೆ ಗುಂಡಿ ಮುಚ್ಚಬೇಕಿದು.
ಆ ಜಲ್ಲಿ ಹಾಕಿದ ತಕ್ಷಣ ಬೈಕಲ್ಲಿ ಬೀಳ್ತಾ ಇದ್ದಾರೆ. ಎಷ್ಟು ಡೈಲಿ ಎರಡು ಮೂರು ಸಲ ಬೈಕಲ್ಲಿ ಬೀಳ್ತಿದ್ದಾರೆ.
ಹಾ, ಜಲ್ಲಿ ಆಟೋದರ ಆಟೋದರ ಕಷ್ಟ ಕೇಳಿ, ಆಟೋದರ ಪರಿಸ್ಥಿತಿ ಏನ್ ಕೇಳಿ.
ಎಷ್ಟೋ ಜನ ಬೀಳ್ತಾ ಇದ್ದಾರೆ.
ಏ ಹೋಗೋದಿಲ್ಲ ಸರ್, ಐದು ನಿಮಿಷ ಹೋಗಿ ಈ ತರ ಗುಂಡಿ ಬಿದ್ದು ಯಾರು ಹೊಣೆ ಆಗ್ತಾರೆ ಸರ್?
ಸರ್, ಒಂದ್ ಎರಡು ನಿಮಿಷ ಸರ್, ಎರಡು ನಿಮಿಷ ಅಷ್ಟೇ ಸರ್.
ಈಗ
ಬಿಟ್ಟರೆ ಏನು ಪ್ರಯೋಜನ ಐತೆ?
ಐದು ನಿಮಿಷ ಕಾರ್ ಕೂಡಲೇ ಏನಾಗಲ್ಲ ಸರ್. ಹೋಗಿ ಈ ತರ ಗುಂಡಿ ಬಿದ್ದು ಅವನ ಅನಾಹುತ ಆದ್ರೆ ಯಾರು ಹೊಣೆ ಸರ್? ಬೆಳಗಿನ ಜಾವ ಆಗಿದ್ದಲ್ಲ
ಸ್ನೇಹಿತರೆ, ಬಾಳೆಹೊನ್ನೂರು ಸಮೀಪದ ಸೀಗೋಡಿನಲ್ಲಿ ಬೆಳಗ್ಗೆ ಐದು ಗಂಟೆಗೆ ಒಂದು ಮಿನಿ ಬಸ್ ಗುಂಡಿ ಹಾರಿದ ಹಾರಿದಕ್ಕೆ ಬಸ್ಸಿನ ಸ್ಟೇರಿಂಗ್ ರಾಡ್ ಕಟ್ಟಾಗಿ ಚಾಲಕನ ನಿಯಂತ್ರಣ ತಪ್ಪಿ ತೋಟಕ್ಕೆ ಉರುಳಿದೆ ಮತ್ತು
ಶೃಂಗೇರಿಲಿ ಇರೋದಂತ ಆಂಬುಲೆನ್ಸ್ ಅಲ್ಲಿಂದ ಬರಕ್ಕೆ ಹೇಳೋದೇನಂತಾರೆ.
ಸುಮಾರು ಜನ ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಎಲ್ಲರನ್ನೂ ಹಾಸ್ಪಿಟಲ್ ಸೇರಿಸಲಾಗಿದೆ.
ಮತ್ತೆ ಆಮ ಗಂಗಾ ಸಂತೋಷ ಬರಕ್ಕೆ ಹ್ಮ್ ಗುಂಡಿ ಬಿತ್ತಲ್ಲ.
ನಮ್ಮ ಬಾಳೆಹೊನ್ನೂರಿನ ಜನತೆಗೆ ಇದೊಂದು ಮಾರಕದ ಗುಂಡಿ. ಪ್ರತಿ ಸಮಯದಲ್ಲೂ ಇಲ್ಲಿ ಆಕ್ಸಿಡೆಂಟ್ ಆಗ್ತಿರುತ್ತೆ. ಶಾಸಕರ ಗಮನಕ್ಕೆ ತಂದರೂ ಯಾವುದೇ ರೀತಿ ಗುಂಡಿ ಮುಚ್ಚುವ ಕಾರ್ಯಕ್ರಮ ಆಗಿಲ್ಲ. ಇನ್ನಾದರೂ ಎಚ್ಚೆತ್ತುಕೊಳ್ಳಿ ಎಂದು ಸ್ಥಳೀಯರ ವಿನಂತಿ.
ಹಾ, ನಾನು ಗುಂಡಿ ಮುಚ್ಚೋದು ವಿಡಿಯೋ ಮಾಡಿ ಕಳ್ಸಿದ್ದೆ ಸರ್. ಟಾರ್ ಕ್ವಾಲಿಟಿ ಹಾಕಿಲ್ಲ, ಅಡಿಗಡೆ ಟಾರ್ ಹಾಕಿ ಕ್ಲೀನ್ ಮಾಡಿ ಟಾರ್ ಹಾಕಿ ಜಲ್ಲಿ ಹಾಕ್ಬೇಕು. ಇವ್ರು ಬರೀ ಜಲ್ಲಿ ತುಂಬಿಸಿ ಮೇಲ್ಗಡೆ ಟಾರ್ ಹಾಕಿ ಕಳ್ಸಿದ್ರು. ನಾನು ಅದು ವಿಡಿಯೋ ಮಾಡಿ ಕಳ್ಸಿದ್ದೀನಿ ಅದನ್ನ ಸ್ಪಾಟಲ್ಲಿ.
ನಿನ್ನೆ ನಿನ್ನೆ ಎರಡು ಎರಡು ಇನೋವಾ ಒಂದು ಟೈರ್ ಪಂಚರ್ ಹೊಡೆದೋಗಿ.
ಹಾ, ಈ ತರ ಗುಂಡಿಗೆ ಸಾಲ ಇಲ್ಲಿ ಬೈಕ್ ಬಂದ್ರೆ ಯಾವ ಅಂತ ಹತ್ತು ಇಪ್ಪತ್ತು ಬರ್ತಾನೆ.
ಪಾಪ ಎರಡು ಗಂಟೆ ಕಾಲ್ ಮಾಡ್ತಿದ್ದಾರೆ ಸರ್. ಎರಡು ಗಂಟೆಗೆ ಯಾರು ಹೇಳ್ತಾರೆ ಸರ್ ಟೈರ್ ಪಂಚರ್ ಹಾಕಕ್ಕೆ ಅಂತ?
ಗಿರೀಶಣ್ಣ,
ಇದು
ಟೈರ್ ಪಂಚರ್ ಅಲ್ಲ,
ಎದುರು ಎದುರು ಪಿಡ್ಕೊರಿ, ಎದುರು ಎದುರು ಪಿಡ್ಕೊರಿ.
ಆಟೋದ ಮೈನ್ ಸಣ್ಣ ಸಣ್ಣ ಗಾಡಿಗಳಿಗೆ, ಆಟೋದರಿಗೆ, ಬೈಕ್ನರಿಗೆ, ಸೈಕಲ್ ಸಣ್ಣ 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 ಗಾಡಿ ಹೋಗೋದು ಪ್ರಾಬ್ಲಮ್ ಆಗೋದು. ಹಾ, ಇಂಜಿನಿಯರ್ ನಂಬರ್ ಅಲ್ಲ, ಫೋನ್ ಮಾಡಿದ ಅವ್ರು ಈಗ ಅವ್ರು ಇಲ್ಲ ಅಂತೆ.
ಸರ್, ಅದು ಡಾಂಬರೀಕರಣ ಮಾಡೋಕ್ಕಾಗಲ್ಲ ಸರ್ ಅದು.
ಮಳೆಗಾಲದಲ್ಲಿ ಆಗಲ್ಲ ಸರ್.
ನಾವು ಆಟೋದವರೇ ಹಾಕಿದ್ದೀವಿ ಸರ್.
ಬೇಕಾದ್ರೆ ಗ್ಯಾರಂಟಿ ಕೊಡ್ಲಿ ಅವ್ರ, ಕಾಂಟ್ರಾಕ್ಟರ್ ಬರ್ಲಿ, ಇಂಜಿನಿಯರ್ ಬರ್ಲಿ, ಗ್ಯಾರಂಟಿ ಕೊಡ್ಲಿ, ನಾ ಆಮೇಲೆ ಬಿಡ್ತೀವಿ.
ಅಣ್ಣ,
ಒಂದಿನ ನಿಲ್ಲಲ್ಲ ಸರ್, ನಾವು ನೋಡಿ ಅಲ್ಲಿ ಹಾಕಿ ಆಟೋದವರೆಲ್ಲ ಗುಂಡಿ ಮುಚ್ಚಬೇಕಿಲ್ಲಿ.
ಮೊನ್ನೆ ಸಿಮೆಂಟ್ ಆಟೋದವ್ರು ಹಾಕಿರೋದಣ್ಣ, ಮಿಕ್ಸ್ ಮಾಡಿ.
ಸರ್.
ಮೂರ್ ಮೂರು ಸಲ ಆಗಿದೆ ಗುಂಡಿ.
ಬೇಕೇ ಬೇಕು, ಬೇಕೇ ಬೇಕು. ಗುಂಡಿ
ಮುಚ್ಚಿ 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 ಮುಚ್ಚಿ.
ಮುಚ್ಚಿ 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 ಮುಚ್ಚಿ, ಬೇಕೇ ಬೇಕು, ಬೇಕೇ ಬೇಕು.